ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ದಿವಾಕರ, ಸಹ್ಯಾದ್ರಿ ಕಾಲೇಜಿನ ಕನ್ನಡ ಉಪನ್ಯಾಸಕ. ಪ್ರಥಮ PUC ಪದ್ಯಭಾಗದ ನಾಲ್ಕನೇ ಪದ್ಯವಾದಂತಹ ಲಕ್ಷ್ಮೀಶನ ಜೈಮಿನಿ ಭಾರತದಿಂದ ಆಯ್ಕೆ ಮಾಡಿಕೊಂಡಿರುವ ಪದ್ಯಭಾಗದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ರಿ. ಹಲುಬಿದಳ್ ಕಲ್ಮರ ಕರಗುವಂತೆ. ಲಕ್ಷ್ಮೀಶ ಕವಿ ಇಲ್ಲಿ ಜನಮೇಜಯ ಮಹಾರಾಜನಿಗೆ ಈ ಕಥೆಯನ್ನು ಹೇಳ್ತಾ ಇದ್ದಾನೆ. ಈಗಾಗಲೇ ಲಕ್ಷ್ಮಣ ಸೀತೆಯನ್ನು ಕಾಡಿಗೆ ಬಿಟ್ಟು ಬರೋದಕ್ಕೆ ಹೊರಟಿದ್ದಾನೆ. ಅಯೋಧ್ಯಪುರದ ಜನರು ಗುಜುಗುಸಿ ಮಾತನಾಡಿಕೊಳ್ತಾ ಇದ್ದಾರೆ. ಹೊರಡುವಂತಹ ಸಂದರ್ಭದಲ್ಲಿ ಮಂದಾಕಿನಿ ನದಿ ಅಡ್ಡವಾಗಿ ಬರುತ್ತೆ. ಮಂದಾಕಿನಿ ನದಿಯಲ್ಲಿ ಮಿಂದು ನಮಸ್ಕರಿಸಿ ಮುಂದೆ ಕಾಡಿನ ಕಡೆಗೆ ಹೊರಡ್ತಾರೆ. ಆ ಕಾಡು ಹೇಗಿತ್ತು ಅನ್ನೋದರ ವರ್ಣನೆಯನ್ನು ಕೊಡ್ತಾ ದೇವಲೋಕದಂತಿತ್ತು, ವೈಕುಂಠದಂತಿತ್ತು, ಆಮೇಲೆ ತಿರುಗಿ ಕೈಲಾಸದಂತಿತ್ತು ಅಂತ ಒಂದು ಕಡೆ ಹೇಳಿದ್ರೆ ಕ್ರೂರ ಮೃಗಗಳಿಂದ ತುಂಬಿತ್ತು, ಪ್ರಾಣಿ ಪಕ್ಷಿಗಳಿಂದ ತುಂಬಿತ್ತು, ಆಮೇಲೆ ತಿರುಗಿ ಗಿಡ ಮರ ಬಳ್ಳಿಗಳಿಂದ ತುಂಬಿತ್ತು ಅಂತ ಹೇಳ್ತಾನೆ. ಅಲ್ಲಿಗೆ ಕರೆದುಕೊಂಡು ಹೋಗಿ ಲಕ್ಷ್ಮಣ ಸೀತೆಯನ್ನು ಬಿಟ್ಟಿದ್ದಾನೆ. ನಟ್ಟ ನಡುವಿನ ಕಾಡಿನಲ್ಲಿ ಸೀತೆ ಲಕ್ಷ್ಮಣನ ಕುರಿತು ಹೇಳ್ತಾಳೆ, ಲಕ್ಷ್ಮಣ, ಉತ್ತಮ ಮುನಿಗಳು ವಾಸ ಮಾಡುವಂತಹ ಜಾಗದ ಕಡೆಗೆ ಕರೆದುಕೊಂಡು ಹೋಗಬೇಕಾಗಿತ್ತಲ್ಲ, ಸಿದ್ಧರು ಪುರುಷರು ವಾಸ ಮಾಡುವಂತಹ ಜಾಗದ ಕಡೆಗೆ ಕರೆದುಕೊಂಡು ಹೋಗಬೇಕಾಗಿತ್ತಲ್ಲ, ದೈವೀ ಪುರುಷರಿರ್ತಕ್ಕಂತಹ ಜಾಗ ಇದ್ದರೆ ಅಲ್ಲಿ ದಿನನಿತ್ಯ ಹವಿಸ್ಸನ್ನು ಕೊಡುವಂತಹ ಯಜ್ಞ ಯಾಗಾದಿಗಳು ನಡೆಯುವಂತಹ ಕುಟೀರಗಳು ಇರಬೇಕಾಗಿತ್ತು, ವೇದ ಶಾಸ್ತ್ರ ಧ್ವನಿಗಳು ಕೇಳಬೇಕಾಗಿತ್ತು. ಅಲ್ಲಿಗೆ ಕರೆದುಕೊಂಡು ಹೋಗದೆ ಈ ನಟ್ಟ ಅಡವಿಗೆ ಏಕೆ ಕರೆದುಕೊಂಡು ಬಂದೆ ಅಂತ ದುಃಖಿಸುತ್ತಾ ಕೇಳಿಕೊಳ್ಳುವಾಗ ಈ ಮಾತನ್ನು ಹೇಳ್ತಾಳೆ. ಲಕ್ಷ್ಮಣನಿಗೆ ತುಂಬ ದುಃಖ ಪಡ್ತಾ ನೊಂದುಕೊಳ್ತಾ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಶ್ರೀರಾಮಚಂದ್ರನು ಹೇಳಿರ್ತಕ್ಕಂಥದ್ದನ್ನು ಹೇಳಿಬಿಡ್ಲಿ, ಸೀತೆಯನ್ನು ಸಹಿಸಿಕೊಳ್ಳೋದಕ್ಕಾಗದೆ ಅಪವಾದ ಬಂದಿದ್ದರಿಂದ ಆಕೆಯನ್ನು ಸಹಿಸಿಕೊಳ್ಳೋಕ್ಕಾಗದೆ ಕಾಡಿಗೆ ಬಿಟ್ಟು ಬಾ ಅಂತ ನನಗೆ ಆಜ್ಞೆಯನ್ನು ಕೊಟ್ಟಿದ್ದಾನೆ ಅಂತ ಹೇಳಲಿ ಅಂತ ದುಃಖ ಪಡ್ತಾ ಇದ್ದಾನೆ. ವಿಧಿ ಇಲ್ಲದೆ ಲಕ್ಷ್ಮಣ ನಡೆದಂಥ ಎಲ್ಲ ಘಟನೆಯನ್ನು ಸೀತಾಮಾತೆಗೆ ವಿವರಿಸ್ತಾನೆ. ವಿವರಿಸಿದಾಗ ಸೀತೆಗೆ ಇದ್ದಕ್ಕಿದ್ದ ಹಾಗೆ ಶ್ರೀರಾಮಚಂದ್ರ ತನ್ನನ್ನು ತೊರೆದ ಎನ್ನುವಂಥ ಮಾತನ್ನು ಕೇಳಿದ ತಕ್ಷಣವೇ ಆಕೆ ಮೂರ್ಛಾಘಾತಳಾಗಿ ಕೆಳಕ್ಕೆ ಬೀಳ್ತಾಳಂತೆ. ಹೇಗೆ ಮೂರ್ಛಾಘಾತಳಾಗಿ ಬಿದ್ಲು ಅಂತ ಹೇಳಿದ್ರೆ, ಫಲಿತ ಕದಳೀ ಮರ ಕಂಪಿಸಿ ಉರುಳುವಂತೆ ನೆಲಕ್ಕುರುಳಿದಳು ಸೀತೆ ಅಂತ ಹೇಳ್ತಾನೆ. ಆಗ ಲಕ್ಷ್ಮಣ ಆಕೆಯ ಆರೈಕೆಯನ್ನು ಮಾಡ್ತಾನೆ. ಆರೈಕೆ ಮಾಡಿದ್ಮೇಲೆ ಪ್ರಜ್ಞೆ ಬಂದಮೇಲೆ ಸೀತೆ ದುಃಖಿಸ್ತಾಳೆ. ಶ್ರೀರಾಮಚಂದ್ರನು ನನ್ನ ಬಿಟ್ನೇ, ನನ್ನನ್ನು ಬಿಟ್ಟು ಆತ ಸುಖದಿಂದ ಇರುವುದಕ್ಕೆ ಸಾಧ್ಯವೇ? ನಾನಾದರೂ ಶ್ರೀರಾಮಚಂದ್ರನ ಅಗಲಿ ಪಿಶಾಚಿಯಂತೆ ಹೇಗೆ ಬದುಕಲಿ ಅಂತ ದುಃಖಿಸ್ತಾ ಇಡೀ ರಾಮಾಯಣದ ಕಥೆಯನ್ನು ನೆನಪು ಮಾಡಿಕೊಳ್ತಾ ಇದ್ದಾಳೆ. ಅಂದು ವಿಶ್ವಾಮಿತ್ರ ಋಷಿಗಳೊಡನೆ ಮಿಥಿಲಾಪುರಕ್ಕೆ ಶ್ರೀರಾಮಚಂದ್ರ ಬಂದಿದ್ದು, ಶಿವಧನಸ್ಸನ್ನು ಮುರಿದಿದ್ದು, ತನ್ನನ್ನು ಮದುವೆಯಾಗಿದ್ದು, ಇದೆಲ್ಲ ನೆನಪು ಮಾಡಿಕೊಳ್ತಾ ಹೇಳ್ತಾಳೆ. ಈಗ ನನ್ನನ್ನು ಕಾರಣವಿಲ್ಲದೆ ಅಗಲಿದ್ದಾನಲ್ಲ ಅಂತ ಹೇಳ್ತಾ ದುಃಖಿಸ್ತಾ ಇದ್ದಾಳೆ. ನನಗೋಸ್ಕರ ಶ್ರೀರಾಮಚಂದ್ರ ಕಪಿಗಳನ್ನು ಒಟ್ಟು ಮಾಡಿ ಕಪಿಗಳನ್ನು ಒಟ್ಟು ಮಾಡಿ ಸೈನ್ಯವನ್ನು ಸೇರಿಸಿ ಕಡಲಿಗೆ ಸೇತುವೆಯನ್ನು ಕಟ್ಟಿ ದೈತ್ಯರನ್ನು ಕೊಂದು ನನ್ನನ್ನು ಕರೆದುಕೊಂಡು ಹೋಗಿ ಅಗ್ನಿ ಪ್ರವೇಶವನ್ನು ಮಾಡಿ ನನ್ನನ್ನು ಪರೀಕ್ಷಿಸಿದ್ನಲ್ಲ, ಹಾಗೆ ನನ್ನಲ್ಲಿ ತಪ್ಪು ಕಾಣಿಸ್ಲಿಲ್ವೇ ಅಂತ ದುಃಖ ಪಡ್ತಾ ಹೇಳ್ತಾ ಇದ್ದಾಳೆ ಸೀತೆ. ಇನ್ನು ಮುಂದಿನ ಪದ್ಯ ಭಾಗ 10ನೇ ಪದ್ಯದಲ್ಲಿ ಹೀಗೆ ಹೇಳ್ತಾ ಮುಂದುವರಿತಾ ಕತೆ ಹೀಗಿದೆ. ಸೀತೆ ಲಕ್ಷ್ಮಣನಿಗೆ ಹೇಳ್ತಾ ಇದ್ದಾಳೆ, ಕಾಡಿಗೆ ಬಿಟ್ಟಿದ್ದೀಯಾ, ಇನ್ನು ನೀನು ಇಲ್ಲಿ ಇಲ್ಲಿ ಇರಬೇಡ, ಹೊರಟೋಗು ಮುಂದಕ್ಕೆ, ರಾಮ ನಿನಗೋಸ್ಕರ ಕಾಯ್ತಾ ಇದ್ದಾನೆ ಅಂತ ದುಃಖ ಪಡ್ತಾ ಹೇಳ್ತಾ ಇದ್ದಾಳೆ. ಲಕ್ಷ್ಮಣನಿಗೆ ಹೇಳ್ತಾಳೆ, ಲಕ್ಷ್ಮಣ ಯಾಕೆ ನಿಂತಿದ್ದೀಯಾ, ಹೋಗು ಅಂತ ಹೇಳ್ತಾ ಈ ಮಾತಾಡ್ತಾರೆ. ಏಕೆ ನಿಂದಿಹೆ ಪೋಗು ಸೌಮಿತ್ರಿ, ಕೋಪಿಸನೇ ಕಾಕುತ್ಸನಲ್ಲಿ, ಇಲ್ಲಿ ತಳವಿದೊಡೆ ನೆರವುಂಟು ತನಗೀ ಕಾಡೋಳ್ ಉಗ್ರ ಮೃಗ ಜಂತುಗಳಲ್ಲಿ, ರಘುನಾಥ ಏಕಾಂಗಿಯಾಗಿರ್ಪನು, ಲೋಕದ ಅರಸಿಂಗೈದೊಡಂ ತನ್ನ ಕಿಂಕರರ ಬೇಕು ಬೇಡೆಂದು ಪೇಳರೆ, ಭರತ ಶತ್ರುಘ್ನರೀ ಕೆಲಸಕ್ಕೊಪ್ಪಿದರೆ ಹನುಮಂತ ನಿರ್ಪನೆ ಪೇಳೆಂದಳು ಅಳಲ್ದು ಅಬಲೆ. ದುಃಖ ಪಡ್ತಾ ಅಳಲ್ದು ದುಃಖ ಪಡ್ತಾ ಲಕ್ಷ್ಮಣನಿಗೆ ಈ ಮಾತು ಹೇಳ್ತಾಳೆ. ಲಕ್ಷ್ಮಣ ಯಾಕೆ ನಿಂತಿದ್ದೀಯಾ, ಏಕೆ ನಿಂದಿಹೇ, ಯಾಕೆ ನಿಂತಿದ್ದೀಯಾ, ಹೋಗು ಹೋಗು ಅಂತ ಹೇಳ್ತಾ ಕೋಪಿಸನೇ ಕಾಕುತ್ಸನಲ್ಲಿ, ಕಾಕುತ್ಸ ವಂಶದಲ್ಲಿ ಹುಟ್ಟಿದ್ರಿಂದ ಶ್ರೀರಾಮಚಂದ್ರನಿಗೆ ಕಾಕುತ್ಸ ಎನ್ನುವಂಥ ಹೆಸರಿದೆ. ಶ್ರೀರಾಮಚಂದ್ರನು ಅಲ್ಲಿ ಕೋಪಿಸಿಕೊಳ್ಳುವುದಿಲ್ಲವೇ ನೀನಿಲ್ಲದೇ ಇದ್ದರೆ, ಆತ ಹೇಳಿದಂತಹ ಕೆಲಸ ಮಾಡದೇ ಇದ್ದರೆ ಕೋಪಿಸಿಕೊಳ್ಳುವುದಿಲ್ಲವೇ, ಇಲ್ಲೇ ನಿಂತುಬಿಟ್ರೆ ಹೇಗೆ ಅಂತ ಹೇಳ್ತಾ ನನಗೆ ನೆರವುಂಟು, ನನಗೆ ಸಹಾಯ ಇದೆ. ಎಲ್ಲಿ ಅಂತ ಹೇಳಿದ್ರೆ ಈ ಕಾಡಿನಳು, ಈ ಕಾಡಲ್ಲಿ ನನಗೆ ಸಹಾಯಕ್ಕಿದ್ದಾರೆ. ಯಾರಂದರೆ ಉಗ್ರ ಜಂತುಗಳಲ್ಲಿ, ಕಾಡಲ್ಲಿರ್ತಕ್ಕಂತಹ ಉಗ್ರ ಜಂತುಗಳು ನನಗೆ ಸಹಾಯಕ್ಕಿದೆ. ಅಲ್ಲಿ ಶ್ರೀರಾಮಚಂದ್ರನಿಗೆ ನೀನಿಲ್ಲದೆ ಏಕಾಂಗಿಯಾಗಿದ್ದ ರಘುನಾಥನ ಏಕಾಂಗಿಯಾಗಿರ್ಪನು, ಶ್ರೀರಾಮಚಂದ್ರನು ನೀನಿಲ್ಲದೆ ಏಕಾಂಗಿಯಾಗಿದ್ದಾನೆ ಅಂತ ಹೇಳ್ತಾ ಲೋಕದ ಅರಸಾಗಿರ್ತಕ್ಕಂಥ ಶ್ರೀರಾಮಚಂದ್ರನು ಏನು ಮಾಡಿದರೂ ತನ್ನ ಕಿಂಕರರು ಕೇಳುತ್ತಾರೆಯೇ, ಬೀಳುತ್ತಾರೆ, ಬೇಳರೇ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಲೋಕದ ಅರಸರ್ ಏಯ್ದೊಡಂ ಏನು ಮಾಡಿದರೂ ತನ್ನ ಕಿಂಕರರು ಬೇಕು ಬೇಡೆಂದು ಪೇಳರೆ. ತನ್ನ ಕಿಂಕರರು ಸೇವಕರು ಯಾಕೆ ಮಹಾರಾಜ ಹೀಗೆ ಮಾಡಿದ್ದೀಯ ಅಂತ ಪ್ರಶ್ನಿಸುವರುಂಟೆ, ಯಾರಾದರೂ ಕೇಳುತ್ತಾರೆಯೇ ಅಂತ ಹೇಳ್ತಾ ಮತ್ತೆ ಹೇಳ್ತಾಳೆ, ಭರತ ಶತ್ರುಘ್ನರೀ ಈ ಕೆಲಸಕ್ಕೊಪ್ಪಿದರೆ, ಭರತ ಶತ್ರುಘ್ನರು ನನ್ನನ್ನು ಕಾಡಿನಲ್ಲಿ ಬಿಟ್ಟು ಬಾ ಅಂತ ಶ್ರೀರಾಮಚಂದ್ರ ಹೇಳಿದ್ದಾನೆ ಅಂದರೆ ಅವರು ಒಪ್ಕೊಂಡ್ರಾ? ಹೋದ್ರೆ ಹೋಗಲಿ, ಅವರಾದರೂ ಒಪ್ಕೊಂಡಿದ್ರೇನೋ. ಆದರೆ ಹನುಮಂತ ನಿರ್ಪನೆ, ಶ್ರೀರಾಮಚಂದ್ರನ ಬಂಟ ಹನುಮಂತನು ಸುಮ್ಮನೆ ಇದ್ದಾನೆಯೇ ಅಂತ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಯಾರೂ ನನ್ನನ್ನು ಕಾಡಿಗೆ ಬಿಟ್ಟು ಬಾ ಅಂದಾಗ ರಾಜನಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಪ್ರಶ್ನಿಸ್ಲಿಲ್ಲವೇ ಅಂತ ಹೇಳ್ಬಿಟ್ಟು ಹೇಳು, ಅವರೆಲ್ಲರೂ ಸುಮ್ಮನೆ ಇದ್ರಾ ಅಂತ ಹೇಳ್ತಾರೆ. ಅಳಲ್ದು ದುಃಖವನ್ನು ಪಡ್ತಾ ಅಬಲೆಯಾದ ಸೀತೆ ಲಕ್ಷ್ಮಣನ ಕೇಳ್ತಾ ಇದ್ದಾಳೆ. ಸೀತೆ ತನ್ನಷ್ಟಕ್ಕೆ ತಾನೇ ಸಮಾಧಾನ ಮಾಡಿಕೊಳ್ತಾಳಂತೆ. ಮುಂದಿನ ಪದ್ಯದಲ್ಲಿ, 11ನೇ ಪದ್ಯದಲ್ಲಿ ಸೀತೆ ತನ್ನಷ್ಟಕ್ಕೆ ತಾನೇ ಸಮಾಧಾನ ಮಾಡಿಕೊಳ್ತಾ ಲಕ್ಷ್ಮಣನ ಕಳಿಸ್ಕೊಡ್ತಾ ಇದ್ದಾಳೆ. ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಕಡುಪಾತಂಗೈದು ಪೆಣ್ಣಾಗಿ ಜನಿಸಿ ತನ್ನೊಡಲಂ ಪೊರೆವುದು ಎನ್ನೊಳಾದ ಅಪರಾಧಮುಂಟು. ಸಾಕಿಲ್ಲಿನ್ನಿರಬೇಡ, ನೀನು ನಡೆಪೋಗು, ನಿಲ್ಲದಿರ್ದೆನಗೆ ಮಾರ್ಗದೋಳ್ ಅಡಿಗಡಿಗೆ ಸುಖಮೆಂದು ಸೀತೆ ಕಂಬನಿಗಳಂ ಮಿಡಿದು ಆರ್ತೆಯಾಗಿರಲ್ ಸೌಮಿತ್ರಿ ನುಡಿದನ ವಿಪಿನಾಭಿಮಾನಿಗಳಿಗೆ. ಸೌಮಿತ್ರಿ ವಿಪಿನ ಅಭಿಮಾನಿಗಳಿಗೆ, ವಿಪಿನ ಅಂದರೆ ಕಾಡು ಅಂತ. ಕಾಡಿನಲ್ಲಿರ್ತಕ್ಕಂತಹ ಅಭಿಮಾನಿಗಳು ಯಾರು? ಖಗ, ಮೃಗ, ಪಕ್ಷಿ, ಗಿಡ, ಮರ, ಬಳ್ಳಿ, ಹುಲ್ಲು, ಪೊದೆ, ಇವುಗಳಿಗೆ ದುಃಖ ಪಡ್ತಾ ಈ ಮಾತುಗಳನ್ನು ಹೇಳ್ತಾ ಇದ್ದಾನೆ. ಸೀತೆ ಹೇಳಿದಂತೆ ಲಕ್ಷ್ಮಣ ಹೋಗು ಅಂತ ಹೇಳ್ತಾರೆ. ಕಡೆಗೆ ಕೊನೆಗೂ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಶ್ರೀರಾಮಚಂದ್ರಂದಾದರೂ ಏನು ತಪ್ಪಿದೆ ಅಂತ ಹೇಳ್ತಾ ಕಡುಪಾತಂಗೈದು ಘೋರ ಪಾಪವನ್ನು ಮಾಡಿ ಪೆಣ್ಣಾಗಿ ಜನಿಸಿ ಹೆಣ್ಣಾಗಿ ಹುಟ್ಟಿದ್ದೇನೆ, ತನ್ನೊಡಲಂ ಪೊರೆವುದು ನನ್ನ ಒಡಲನ್ನು ಸಾಕಿಕೊಳ್ಳುವುದಕ್ಕಾಗ, ನನ್ನ ದೇಹವನ್ನು ಸಾಕಿಕೊಳ್ಳುವುದಕ್ಕೋಸ್ಕರ, ಕಾಪಾಡಿಕೊಳ್ಳುವುದಕ್ಕೋಸ್ಕರ ನಾನು ಹೆಣ್ಣಾಗಿ ಹುಟ್ಟಿದ್ದು ತಪ್ಪಾಯಿತು. ಎನ್ನಲ ಅಪರಾಧ ಉಂಟು, ನನ್ನಲ್ಲಿ ಅಪರಾಧ ಇದೆ, ಹೆಣ್ಣಾಗಿ ಹುಟ್ಟಿದ್ದೇ ದೊಡ್ಡ ಅಪರಾಧ ಐತೆ ಅಂತ ಕೇಳ್ತಾ ಸಾಕಿ ಇಲ್ಲಿ ನಿರಬೇಡ, ಸಾಕು ಇಲ್ಲಿ ನಿರಬೇಡ, ನೀ ನಡೆಪೋಗು, ನೀನು ಮುಂದೆ ಹೋಗಪ್ಪ ಅಂತ ಹೇಳ್ತಾ ಇಲ್ಲೇ ನಿಂತ್ಕೊಂಡ್ಬಿಟ್ರೆ ನಿನಗೆ ರಾಮನಿಗೆ ಅಲ್ಲಿ ಸಹಾಯ ಇಲ್ಲದೆ ಆಗ್ಬಿಡುತ್ತೆ ಅಂತ ಹೇಳ್ತಾ ನೀನು ಇನ್ನು ಹೋಗು ಬಾ ಅಂತ ಹೇಳ್ಬಿಟ್ಟು ಮಾರ್ಗದೋಳ್ ಹೋಗುವಂತಹ ದಾರಿಯಲ್ಲಿ ಅಡಿಗಡಿಗೆ ಸುಖಮೆಂದು, ನಿನಗೆ ಹೆಜ್ಜೆ ಹೆಜ್ಜೆಗೂ ಸುಖವಾಗಲಿ, ಸೌಖ್ಯವಾಗಲಿ, ಸಂತೋಷದಿಂದ ಹೋಗಿ ಬಾ ಅಂತ ಹೇಳ್ಬಿಟ್ಟು ಸಂತೋಷದಿಂದ ರಾಮನೆಡೆಗೆ ಹೋಗು ಅಂತ ಕಳಿಸ್ಕೊಡ್ತಾ ಇದ್ದಾಳೆ. ಸೀತೆ ಕಂಬನಿಗಳಂಮಿಡಿದು ಕಣ್ಣೀರನ್ನು ಸುರಿಸ್ತಾ ಆರ್ತಿಯಾಗಿ ದುಃಖಿಸುತ್ತಾ ನುಡಿತಾ ಇದ್ದಾಳಂತೆ. ಲಕ್ಷ್ಮಣ, ನೀನಿಲ್ಲಿ ನಿರ್ಬೇಡ, ಹೋಗು, ನಾನು ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪಾಯ್ತೆ, ನನಗೆ ಈ ಕಾಡಿನಲ್ಲಿರ್ತಕ್ಕಂತಹ ಖಗಮೃಗಗಳು ನನ್ನ ಕ್ಷೇಮವನ್ನು ನೋಡಿಕೊಳ್ಳುತ್ತೆ, ನಿನಗೆ ಒಳಿತಾಗಲಿ ಅಂತ ಹೇಳಿದಾಗ ಲಕ್ಷ್ಮಣನು ದುಃಖಿಸುತ್ತಾ ಕಣ್ಣೀರನ್ನು ಸುರಿಸ್ತಾ ಈ ಮಾತುಗಳನ್ನು ಹೇಳ್ತಾ ಇದ್ದಾನಂತೆ. ಲಕ್ಷ್ಮಣನಿಗೆ ಏನಾಯಿತು ಅಂದಾಗ ಸೌಮಿತ್ರಿ ನುಡಿದನ ವಿಪಿನಾಭಿಮಾನಿಗಳಿಗೆ, ಲಕ್ಷ್ಮಣನು ಅಲ್ಲಿರುವಂತಹ ಕಾಡಿನ ಅಭಿಮಾನಿ ದೇವತೆಗಳಿಗೆ ಹೀಗೆ ದುಃಖಿಸುತ್ತಾ ನುಡಿತಾ ಇದ್ದಾನಂತೆ. ಏನಂತ ನುಡಿದ? ಎಲೆ ವನಸ್ಥಳಗಳಿರ, ವೃಕ್ಷಗಳಿರ, ಮೃಗಗಳಿರ, ಕ್ರಿಮಿಕೀಟಗಳಿರ, ಪಕ್ಷಿಗಳಿರ, ಲತೆಗಳಿರ, ತೃಣಗುಲ್ಮಗಳಿರ, ಪಂಚಭೂತಗಳಿರ, ದೆಸೆಗಳಿರ ಕಾವುದು ಎಲೆ ಧರ್ಮದೇವತೆ ಜಗಜ್ಜನನಿ ಜಾಹ್ನವಿಯೇ ಸಲಹಿಕೊಂಬುದು. ತನ್ನ ಮಾತೆಯಂ ಜಾನಕಿಯ ನೆಲದ ತಾಯಿ ಭೂದೇವಿ ನಿನ್ನ ಮಗಳಿಹಳೆಂದು ಸೌಮಿತ್ರಿ ಕೈ ಮುಗಿದನು. ಸೌಮಿತ್ರಿ ಲಕ್ಷ್ಮಣನು ಕೈ ಮುಗಿಯುತ್ತಾ ಈ ಮಾತುಗಳನ್ನು ಹೇಳ್ತಾ ಇದ್ದಾನಂತೆ. ಅಲ್ಲಿರ್ತಕ್ಕಂತಹ ಕಾಡಿನ ಅಭಿಮಾನಿ ದೇವತೆಗಳಲ್ಲಿ ತನ್ನ ದುಃಖವನ್ನು ತೋಡಿಕೊಳ್ಳುತ್ತಿದ್ದಾನೆ. ಸೀತಾಮಾತೆಯನ್ನು ಕಾಡಿನ ಅಭಿಮಾನಿ ದೇವತೆಗಳಿಗೆ ಒಪ್ಪಿಸುವಂತಹ ಪರಿ ಕವಿ ಇಲ್ಲಿ ವರ್ಣಿಸ್ತಾ ಇದ್ದಾನೆ. ಎಲೆ ವನಸ್ಥಳಗಳಿರ, ವನ ಅಂದರೆ ಕಾಡು ಅಂತ, ಕಾಡಿನಲ್ಲಿರುವಂತಹ ಸ್ಥಳಗಳೇ, ಪ್ರದೇಶಗಳೇ ಅಂತ ಹೇಳ್ತಾ, ವೃಕ್ಷಗಳಿರ, ಕಾಡಿನಲ್ಲಿರ್ತಕ್ಕಂಥ ವಿವಿಧ ಜಾತಿಯ ಮರಗಿಡಗಳೇ, ವೃಕ್ಷಗಳೇ, ಮೃಗಗಳಿರ, ಮೃಗಗಳೇ, ಕ್ರಿಮಿಕೀಟಗಳಿರ, ಕ್ರಿಮಿಕೀಟಗಳೇ, ಪಕ್ಷಿಗಳೇ, ಪಕ್ಷಿಗಳಿರ, ಪಕ್ಷಿಗಳೇ, ಲತೆಗಳೇ, ಲತೆಗಳಿರ, ಲತೆಗಳೇ, ತೃಣಗುಲ್ಮಗಳಿರ, ಹುಲ್ಲು ಪೊದೆಗಳೇ, ಪಂಚಭೂತಗಳಿರ, ಭೂಮಿ, ಆಕಾಶ, ಅಗ್ನಿ ಮತ್ತು ವಾಯು ಇವುಗಳನ್ನು ಕುರಿತು ಹೇಳ್ತಾ ಇದ್ದಾನೆ. ನೀರು ಇವುಗಳನ್ನು ಕುರಿತು ಹೇಳ್ತಾ ಇದ್ದಾನೆ. ಪಂಚಭೂತಗಳಿರ, ಪಂಚಭೂತಗಳೇ, ದೆಸೆಗಳೇ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ಈ ದಿಕ್ಕುಗಳು, ಅಷ್ಟ ದಿಕ್ಕುಗಳನ್ನು ಕುರಿತು ಹೇಳ್ತಾ, ದಿಕ್ಕುಗಳಿರ, ದಿಕ್ಕುಗಳೇ, ಕಾವುದು, ಕಾಯುವುದು ಅಂತ ಹೇಳ್ತಾ ಯಾರನ್ನ ಅಂದಾಗ ಎಲೆ ಧರ್ಮದೇವತೆ ಜಗಜ್ಜನನಿ ಜಾಹ್ನವಿಯ ಸೀತಾಮಾತೆಯನ್ನ ಕಾದುಕೊಂಡಿರ್ರಿ, ಕಾಯಿರಿ ಅಂತ ಹೇಳ್ತಾ ಇದ್ದಾನೆ. ಸಲಹಿಕೊಂಬುದು, ಹೇಗಾದರೂ ಮಾಡಿ ನಾನು ನನ್ನ ತಾಯಿಯಾಗಿರ್ತಕ್ಕಂಥ ಸೀತೆಯನ್ನು ಬಿಟ್ಟು ಹೋಗ್ತಾ ಇದ್ದೇನೆ, ನೀವು ಆಕೆಯನ್ನು ಕಾಪಾಡಿಕೊಳ್ಳಿ, ಸಲಹಿಕೊಂಬಿ, ಕಾಪಾಡಿಕೊಳ್ಳಿ ತನ್ನ ಮಾತೆಯ ನನ್ನ ತಾಯಿಯಾಗಿರ್ತಕ್ಕಂಥ ಸೀತೆಯನ್ನ ಅಂತ ಹೇಳ್ತಾ ಇದ್ದಾನೆ. ನೆಲತಾಯೇ, ಭೂಮಿಯ ತಾಯಿಯಾಗಿರ್ತಕ್ಕಂಥ ಭೂಮಾತೆಯನ್ನು, ಭೂದೇವಿಯನ್ನು ಕುರಿತು ಹೇಳ್ತಾರೆ. ನೆಲತಾಯಿ ಭೂದೇವಿ, ನಿನ್ನ ಮಗಳಿಹಳು, ನಿನ್ನ ಮಗಳನ್ನು ಇಲ್ಲಿ ಬಿಟ್ಟು ಹೋಗ್ತಾ ಇದ್ದೇನೆ, ಸಲುಹಿಕೊಂಬುದು ಸಾಕೋಳು ಅಂತ ಹೇಳ್ಬಿಟ್ಟು ಯಾರು ಹೇಳ್ತಾ ಇದ್ದಾನೆ? ಅಲ್ಲಿರ್ತಕ್ಕಂತಹ ಕಾಡಿನ ಅಭಿಮಾನಿ ದೇವತೆಗಳಾಗಿರ್ತಕ್ಕಂಥ ವೃಕ್ಷಗಳಿಗೆ, ಪಕ್ಷಿಗಳಿಗೆ, ವನಸ್ಥಳಗಳಿಗೆ, ಕ್ರಿಮಿಕೀಟಗಳಿಗೆ, ಲತೆ ಬಳ್ಳಿಗಳಿಗೆ, ಪೊದೆ ಹುಲ್ಲು ಕಡ್ಡಿ ಪೊದೆಗಳಿಗೆ, ಪಂಚಭೂತಗಳಿಗೆ, ದಿಕ್ಕುಗಳಿಗೆ ಧರ್ಮದೇವತೆಯಾಗಿರ್ತಕ್ಕಂತಹ ಜಾನಕಿಯನ್ನು ಕಾಪಾಡಿಕೊಳ್ಳಿ ಅಂತ ಕೇಳ್ತಕ್ಕ, ನೆಲದ ತಾಯಿ ಭೂದೇವಿಯೇ, ನಿನ್ನ ಮಗಳನ್ನು ನಿನ್ನ ಮಡಿಲಿಗೆ ಹಾಕಿ ಹೋಗ್ತಾ ಇದ್ದೇನೆ, ಕಾಪಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ದುಃಖದಿಂದ ಸೀತಾಮಾತೆಯನ್ನು ಲಕ್ಷ್ಮಣನು ಬಿಟ್ಟು ಹೋಗುತ್ತಿದ್ದಾನೆ. ಕೈ ಮುಗಿದುಕೊಂಡು ಕೇಳ್ಕೊಳ್ತಾ ಇದ್ದಾನಂತೆ. ಈ ಮಾತುಗಳನ್ನು ಹೇಳ್ತಾ ಇದ್ದರೆ ಜನಮೇಜಯ ಮಹಾರಾಜ ಈ ಕಥೆಯನ್ನು ಕೇಳ್ತಾ ಇದ್ದಾನೆ. ಕೇಳ್ತಾ ಇರ್ತಕ್ಕಂತಹ ಜನಮೇಜಯ ಮಹಾರಾಜನಿಗೆ ಜೈಮಿನಿ ಮಹರ್ಷಿಗಳು ಈ ಕಥೆಯನ್ನು ಹೇಳ್ತಾರೆ. ಮಹಾರಾಜ ಕೇಳು ಅಂತ ಕಥೆಯನ್ನು ಮುಂದುವರಿಸ್ತಾ ಹೇಳ್ತಾರೆ. ಅರಸು ಹೇಳ್ತಾ ಇದ್ದಾನೆ, ಅರಸು ಕೇಳೈ ಅಲ್ಲಿರ್ದ ಪಕ್ಷಿ ಮೃಗ ಜಂತುಗಳ್ ಧರಣಿ ಸುತೆಯಂ ಬಳಸಿ ನಿಂದು ಮೈ ಹುಡುಗಿ ಜೊಲ್ದು ಇರದೆ ಕಂಬನಿಗೆರೆದು ನಿಜ ವೈರಮಂ ಮರೆತು ಪುಲ್ಮೇವುಗಳನ್ನೇ ತೊರೆದು ಕೊರಗುತ್ತಿದ್ದವು. ಕೂಡೇ ವೃಕ್ಷ ಲತಗಳ್ ಬಾಡಿ ಸೊರಗುತ್ತಿದ್ದವು. ಶೋಕಬಾರದಿಂ ಕಲ್ಲುಗಳಂ ಕರಗುತ್ತಿದ್ದವು. ಜಗದೊಳುತ್ತಮರ ಹಾನಿಯಂ ಕಂಡು ಸೈರಿಸೋರುಂಟೆ. ಜಗತ್ತಿನಲ್ಲಿ ಒಳ್ಳೆಯವರಿಗೆ ತೊಂದರೆ ಆದರೆ ಸೈರಿಸ್ಕೊಳ್ಳೋದುಂಟಾ ಅಂತ ಹೇಳ್ತಾ ಮಹಾರಾಜ ಕೇಳು. ಸೀತೆ ಮಾತೆಗೆ ಕಾಡಿನಲ್ಲಿ ಬಿಟ್ಟು ಹೋದಂತಹ ಲಕ್ಷ್ಮಣನ ಕುರಿತು ಹೇಳ್ತಾ ಸೀತೆಯನ್ನು ಬಿಟ್ಟು ಹೋಗಿದ್ದಾನೆ ಮಹಾರಾಜ. ಸೀತೆಯನ್ನು ಬಿಟ್ಟು ಹೋದರೆ ಇಡೀ ಕಾಡಿನಲ್ಲಿರ್ತಕ್ಕಂತಹ ಮೃಗ ಪಕ್ಷಿ ಜಂತುಗಳೂ ಸಹ ಸೀತೆಯ ದುಃಖದಲ್ಲಿ ಭಾಗಿಯಾಗಿವೆ. ಸೀತೆ ರೋದಿಸ್ತಾ ಇದ್ದಾಳೆ. ರೋದಿಸ್ತಾ ಇರ್ತಕ್ಕಂಥ ಸೀತೆಯನ್ನು, ಆಕೆಯನ್ನು ಸಂತೈಸುವಲ್ಲಿ ಪ್ರಕೃತಿ ಹೇಗೆ ಸಹಕರಿಸ್ತಾ ಇದೆ, ಪ್ರಕೃತಿ ಹೇಗೆ ಆಕೆಯ ದುಃಖಕ್ಕೆ ಸ್ಪಂದಿಸ್ತಾ ಇದೆ ಅಂತ ಹೇಳ್ತಾಳೆ. ಮಹಾರಾಜ ಕೇಳು ಅಂತ ಹೇಳ್ತಾ ಅಲ್ಲಿದ್ದ ಪಕ್ಷಿ ಮೃಗ ಜಂತುಗಳು ಧರಣಿ ಸುತೆಯಂ ಭೂತಾಯಿಯ ಮಗಳಾಗಿರ್ತಕ್ಕಂಥ ಸೀತಾಮಾತೆಯನ್ನು ಬಳಸಿ ನಿಂದು ಸುತ್ತಲೂ ಬಂದು ನಿಂತುಕೊಳ್ಳದಂತೆ. ಮೈಯುಡುಗಿ ಮೈಯನ್ನು ಕುಗ್ಗಿಸಿ ಜೊಲ್ದೆರೆದು ಜೊಲ್ದು ಇರದೆ ಮೈಯನ್ನು ಕುಗ್ಗಿಸಿ ನಿಂತ್ಕೊಂಡು ದುಃಖ ಪಡ್ತಾ ಕಂಬನಿಗೆರೆದು ಕಣ್ಣೀರನ್ನು ಸುರಿಸ್ತಾ ಇದ್ದೀಯಂತೆ. ಮೈಯನ್ನು ಅಡಗಿಸಿ ಅಲ್ಲಿ ನಿಂತು ಕಣ್ಣೀರನ್ನು ಸುರಿಸ್ತಾ ಇದ್ದಾಳಂತೆ. ಅದರಲ್ಲಿ ಎಲ್ಲ ಜಾತಿಯ ಪ್ರಾಣಿ ಪಕ್ಷಿ ಖಗಮೃಗಗಳೆಲ್ಲವೂ ಸೇರ್ಕೊಂಡ್ಬಿಟ್ಟಿದೆ. ನಿಜವೈರಮಂ ಮರೆತು, ಇದೊಂದು ವಿಶೇಷ. ನಿಜವೈರಮಂ ಮರೆತು, ಇಲ್ಲಿ ನಿಜವಾದ ಒಮ್ಮೊಮ್ಮೆ ಸಾಧು ಪ್ರಾಣಿಗಳಿಗೂ ಕ್ರೂರ ಪ್ರಾಣಿಗಳಿಗೂ ಆಗೋದಿಲ್ಲ. ಹುಲಿ, ಸಿಂಹ, ಜಿಂಕೆಯಂತಹ ಪ್ರಾಣಿಯನ್ನು ಕಂಡ್ರೆ ಬೇಟೆಯಾಡ್ಬಿಡುತ್ತೆ. ಅವು ಮುಂಗಸಿ ಒಂದಕ್ಕೊಂದು ದ್ವೇಷ. ಹೀಗಿರುವಂತಹ ಸಂದರ್ಭದಲ್ಲಿಯೂ ಕೂಡ ಅವೆಲ್ಲ ಪ್ರಾಣಿಗಳು ಅಲ್ಲಿ ಒಟ್ಟಿಗೆ ಸೇರಿವೆ. ಆದರೆ ಯಾವ ಪ್ರಾಣಿ ಯಾವ ಪ್ರಾಣಿಯನ್ನೂ ಕೂಡ ವೈರ ಮಾಡ್ತಾ ಇಲ್ಲ. ಅದಕ್ಕೆ ನಿಜವೈರಮಂ ಮರೆತು ವೈರತ್ವವನ್ನು ಮರೆತು ಪುಲ್ಮೇವುಗಳನ್ನು ತೆರೆದು. ಸೀತಾಮಾತೆಗಾದಂತಹ ದುಃಖದಲ್ಲಿ ಇವು ಹುಲ್ಲನ್ನು ತಿನ್ನುವುದಾಗಲಿ ಮೇವನ್ನು ಸ್ವೀಕರಿಸುವುದಾಗಲಿ ಮಾಡದೇ ಕೊರಗುತ್ತಿರ್ತವು. ಕೊರಗುತ್ತಾ ಸೀತೆಗೆ ಈ ಥರ ದುಃಖ ಆಯ್ತಲ್ಲ ಅಂತ ದುಃಖ ಪಡ್ತಾ ಕೊರಗ್ತಾ ಅಲ್ಲಿ ಬಂದು ಸೇರಿಬಿಟ್ಟಿದೆಯಂತೆ. ಆಮೇಲೆ ವೃಕ್ಷಲತೆಗಳಲ್ಲಿ ಬಾಡಿ, ವೃಕ್ಷಗಳು ಮರಗಳು ಗಿಡಗಳು ಬಳ್ಳಿಗಳು ಬಾಡಿ ಸೊರಗುತ್ತಿರ್ತವು. ಬಳ್ಳಿಗಳೆಲ್ಲ ಮರಕ್ಕೆ ಸುತ್ತ ಬಳ್ಳಿಯಲ್ಲಿ ಕಳಕಳಿಸುವಂಥದ್ದನ್ನು ನಾವು ಕಾಣದೆ ಬಾಡಿ ಸೊರಗ್ತಾ ಇದೆಯಂತೆ. ಶೋಕ ಭಾರದಿಂದ ದುಃಖದಿಂದ ಮರಗಿಡಗಳೂ ಕೂಡ ಬಾಡಿ ಹೋಗ್ಬಿಟ್ಟಿವೆ. ಪ್ರಾಣಿ ಪಕ್ಷಿಗಳು ಕೂಡ ಮೇವನ್ನು ಮರೆತು ನಿಂತಿವೆಂತೆ. ವೈರವನ್ನೂ ಕೂಡ ಮರೆತು ಬಿಟ್ಟಿದೆ ಶೋಕ ಭಾರದಿಂದ ಅಂತ ಹೇಳ್ತಾ ಕಲ್ಲುಗಳೂ ಕೂಡ ಕರಗುತ್ತಿರುತ್ತವು. ಕಲ್ಲು ಕರಗುವುದು ಸಾಧ್ಯವಿಲ್ಲ ಅಂತ ಹೇಳ್ತೇವೆ. ಕಲ್ಲು ಕರಗತ್ತಾ ಅಂತ ಪ್ರಶ್ನೆ ಮಾಡ್ತೇವೆ. ಆದರೆ ಸೀತೆಯ ದುಃಖಕ್ಕೆ ಅಲ್ಲಿರ್ತಕ್ಕಂತಹ ಕಲ್ಮರಗಳು, ಕಲ್ಲುಗಳು ಮರಗಳೂ ಕೂಡ ಕರಗುವಂತೆ ಕಲ್ಲುಗಳು ಕೂಡ ಕರಗುತ್ತಿರ್ತವು. ಕರಗು ಹೋಗ್ಬಿಟ್ಟದಂತೆ ಸೀತೆಯ ದುಃಖದಲ್ಲಿ ಕಲ್ಲುಗಳು ಕೂಡ ಕರಗಿ ಹೋಯಿತು, ಮರಗಿಡಗಳು ಕೂಡ ಬಾಡಿ ಸೊರಗಿ ಹೋಯಿತು, ಪಕ್ಷಿಗಳು ಮೇವನ್ನು ಮರೆತು ಸೀತೆಯ ಸುತ್ತಲೂ ಸೇರಿಕೊಂಡಿವಿ ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳಿದಾಗ ಈ ಮಾತು ಹೇಳ್ತಾ ಇದ್ದಾನೆ ಕವಿ ಜನಮೇಜಯ ಮಹಾರಾಜ, ಕೇಳು ಯಾಕೆ ಹೀಗಾಗಿದೆ ಅಂದರೆ, ಜಗದೊಳು ಉತ್ತಮರ ಹಾನಿಯಂ ಕಂಡು ಸೈರಿಸೋರುಂಟೆ. ಜಗತ್ತಿನಲ್ಲಿ ಯಾರಾದರೂ ಒಳ್ಳೆಯವರಿಗೆ ಹಾನಿಯಾದರೆ ತಡೆದುಕೊಳ್ಳುವುದು ಇದೆಯಾ, ಸೈರಿಸಿಕೊಳ್ಳುವುದಿದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ ಜನಮೇಜಯ ಮಹಾರಾಜನಿಗೆ ಜೈಮಿನಿ ಮಹರ್ಷಿಗಳು. ಇಲ್ಲಿ ಈ ಕಥೆಯಲ್ಲಿ ಸೀತೆಗಾದಂತಹ ದುಃಖದ ಚಿತ್ರಣವನ್ನು ಕೊಡ್ತಾ ಇದ್ದಾನೆ. ಸೀತೆ ಕಾಡಿನಲ್ಲಿ ಬಿಟ್ಟು ಬಂದರೂ ಕೂಡ ಕಾಡಿನ ಪ್ರಾಣಿ ಪಕ್ಷಿಗಳು ಕೂಡ ಸೀತೆಯ ಒಟ್ಟಿಗೆ ಸೇರಿವೆ, ಸೀತೆಯನ್ನು ಅಪ್ಪಿಕೊಂಡಿವೆ ಅನ್ನೋದರ ಕಥೆಯನ್ನು ಜನಮೇಜಯ ಮಹಾರಾಜನಿಗೆ ಜೈಮಿನಿ ಮಹರ್ಷಿಗಳು ಕಥೆಯನ್ನು ಮುಂದುವರಿಸ್ತಾ ಹೇಳ್ತಾ ಇದ್ದಾರೆ.